ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ಹೇಳಕ್ಕೆ ಹೊರಟಿರೋ ವಿಷಯ ಏನಂದರೆ, ನಿಮಗೆ ತುಂಬಾ ಹೇರ್ ಫಾಲ್ ಆಗ್ತಾದೆ ಅಂದರೆ ನಾನು ಹೇಳುವಂಥ ರೆಮಿಡಿನ ನೀವು ವಾರದಲ್ಲಿ 2 ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದಕ್ಕೆ ನಾನೇ ಗ್ಯಾರಂಟಿ. ಯಾಕಂದರೆ ನನಗೆ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ನಾನು ತುಂಬ ಆಯಿಲೆಲ್ಲ ಮನೆಯಲ್ಲಿ ಹೋಮ್ ಮೇಡೇ ಮಾಡಿಕೊಂಡೇ ಮಾಡೋದು. ನಾನು ಅಂಗಡಿನೇ ತೊಗೊಂಡು ಬರೋದು ಕೊಬ್ಬರಿ ಎಣ್ಣೆ ಒಂದೇ. ಅದಕ್ಕೆ ನಾನು ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡಿಕೊಂಡು
ಈರುಳ್ಳಿ ಎಣ್ಣೆ ಮತ್ತು ಕರಿಬೇವಿನ ಎಣ್ಣೆ ಎಲ್ಲ ಕೂಡ ಮಾಡ್ಕೊತೀನಿ. ಆದರೆ ನಾನಿವತ್ತು ತೋರಿಸ್ತಿರುವಂಥ ರೆಮಿಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ವಾರದಲ್ಲಿ 3 ಸರಿ ಹಚ್ಚಿದರೆ ಸಾಕು, ಕೂದಲು ಉದುರೋದು ಫುಲ್ಲು ಕಡಿಮೆ ಆಗುತ್ತೆ. 100ಕ್ಕೆ 80% ನೀವು 3 ಸರಿ ಎಣ್ಣೆ ಹಚ್ಚೋದ್ರೊಳಗಡೆ ಗೊತ್ತಾಗುತ್ತೆ. ನೀವು ಇದು ನಾನು ಹೇಳ್ತಿರೋದು ಸುಳ್ಳಲ್ಲ. ನಾನಿದು 2 ತಿಂಗಳ ಹಿಂದೆಯೇ ನಾನು ಎಣ್ಣೆ ಮಾಡಿ ಹಾಕ್ಕೊಂಡಿದ್ದೆ, ಆದರೆ ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಯಾಕೆ ಅಂದರೆ ನಾನು ರಿಸಲ್ಟ್ ಬರ್ದೇ ವಿಡಿಯೋ ಮಾಡಿ ಹಾಕಿದರೆ ನನ್ನ ಮೇಲೆ ನಂಬಿಕೆ ಇಟ್ಟು ವಿಡಿಯೋ ನೋಡೋರು ತುಂಬ ಜನ ಇರ್ತಾರೆ. ನಾನು ಕೂಡ ಈ ರೆಮಿಡಿನ ಯೂಟ್ಯೂಬ್ ನೋಡಿನೇ ಟ್ರೈ ಮಾಡಿದ್ದು. ಅವರೆಲ್ಲಾದರೂ ಬರೀ ವ್ಯೂಸಿಗೋಸ್ಕರ ಮಾಡಿ ಅದರಿಂದ ರಿಸಲ್ಟ್ ಬರಲಿಲ್ಲ ಅಂದರೆ ನಾನು ಇದನ್ನ ಸುಮ್ಮನೆ ಮಾಡಿಬಿಟ್ಟು ನಿಮಗೆ ತೋರಿಸೋದ್ರಿಂದ ನನಗೆ ನೆಕ್ಸ್ಟ್ ವೀಡಿಯೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇವತ್ತೇನೋ ಒಂದು ವೀಡಿಯೋ ನೋಡಿರ್ತೀರ, ನೆಕ್ಸ್ಟ್ ನನ್ನ ಮೇಲೆ ಯಾವ ಗ್ಯಾರಂಟಿ ಇಟ್ಟು ವೀಡಿಯೋ ನೋಡ್ತೀರಲ್ವ, ಅದಕ್ಕೋಸ್ಕರ ಆ ಗ್ಯಾರಂಟಿ ಇದ್ದರೆ ಮಾತ್ರ ವೀಡಿಯೋ ಮಾಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಹಾಗಾಗಿ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟಾಗಿ 2 ತಿಂಗಳಾಗಿದೆ. ಕೂದಲು ಉದ್ದ ಕೂಡ ಬಂದಿದೆ, ಹಾಗೆ ಉದುರೋದು ಕೂಡ ನಿಂತೋಗಿದೆ. ಒಂದು 80% ಅಷ್ಟು ಕಡಿಮೆ ಆಗಿದೆ. ಇನ್ನೂ ರೆಗ್ಯುಲರಾಗಿ ಯೂಸ್ ಮಾಡಿದರೆ ಫುಲ್ ಕಂಟ್ರೋಲ್ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಐಟಮ್ಸ್ ಏನು ಬೇಕಾಗಿಲ್ಲ, ಬೇಕಾಗಿರೋದು ಎರಡೇ ಎರಡು ಐಟಮ್ಸು. ತುಂಬಾ ಈಸಿ ರೆಮಿಡಿ ಕೂಡ. ನಾನು ಸುಮ್ಮನೆ ಏನು ಹೇಳ್ತಿಲ್ಲ, ನೀವು ಡೌಟ್ ಇರೋರು ಬೇಕಾದರೆ 100 ml ಅಷ್ಟು ಫಸ್ಟು ರೆಡಿ ಮಾಡ್ಕೊಳ್ಳಿ. ನಿಮಗೆ ಸೆಟ್ ಆಯಿತು ಅಂದರೆ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಈ ಆಯಿಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಏನೇನೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ತುಂಬ ಈಸಿ ರೆಮಿಡಿ, ನೋಡಿದರೆ ಇಷ್ಟೇನಾ ಅಂತ ಹೇಳ್ತೀರಾ. ಮೊದಲಿಗೆ ಕೊಬ್ಬರಿ ಎಣ್ಣೆ, ನಾನು 1 ಲೀಟ್ರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಮಾಡಲ್ಲ. ಈ ಎಣ್ಣೆಯಲ್ಲಿ ನಾನು 1/4 ಲೀಟ್ರ್ ಮಾತ್ರ ರೆಡಿ ಮಾಡ್ತೀನಿ. ಯಾಕೆಂದರೆ ನಾನು ಆಲ್ರೆಡಿ ಮಾಡಿಟ್ಕೊಂಡಿರುವಂಥ ಎಣ್ಣೆ ಇದೆ, ಇದು ನಿಮಗೆ ತೋರ್ಸೋದಕ್ಕೋಸ್ಕರ ಮಾತ್ರ ಇವತ್ತು ಮಾಡ್ತಾಯಿದ್ದೀನಿ. ಮತ್ತು ಬೇಕಾಗಿರುವಂಥದ್ದು ಒಂದು 2 ಗೆಡ್ಡೆ ಬೆಳ್ಳುಳ್ಳಿ. 2 ಗೆಡ್ಡೆ ಅಂದರೆ ಒಂದು 20 ಎಸ್ಲು ಬೆಳ್ಳುಳ್ಳಿ ಬೇಕಾಗುತ್ತೆ. 200 mlಗೆ ಒಂದು 20 ಎಸ್ಲು ಬೆಳ್ಳುಳ್ಳಿ ಬೇಕಾಗುತ್ತೆ. ನಾನಿವತ್ತು ನಿಮಗೆ ತೋರಿಸ್ತಿರುವಂಥದ್ದು ಬರೀ 200 ml ಅಷ್ಟೇ. ಯಾಕಂದರೆ ನನಗೆ ಮಾಡಿರುವಂಥ ಆಯಿಲು ರೆಡಿ ಇದೆ, ಇದು ನಿಮಗೆ ತೋರ್ಸೋದಕ್ಕೋಸ್ಕರ ಮಾಡ್ತಾಯಿರೋದು. ಮೊದಲಿಗೆ ಇಲ್ಲಿ ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು 200 ಗ್ರಾಮಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 1 ಲೀಟ್ರಲ್ಲಿ ಕಾಲು ಭಾಗದಷ್ಟು ಮಾತ್ರ ಎಣ್ಣೆ ಹಾಕ್ಕೊತೀನಿ. ಇವಾಗ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಳ್ಳೋಣ. ನೋಡಿ, ಈ ಥರ ಸಿಪ್ಪೆ ಬಿಡಿಸ್ಕೊಂಡು, ಬೇಗ ಬೇಗ ಬಿಡ್ಸೋಕ್ಕಾಗಿಲ್ಲ ಅಂದರೆ ನಾನು ಸ್ವಲ್ಪ ಜಜ್ಕೊತೀನಿ, ಆವಾಗ ಸಿಪ್ಪೆ ಬೇಗ ಬಿಟ್ಟೋಗುತ್ತೆ. ನೋಡಿ, ಈ ಥರ ಸ್ವಲ್ಪ ಜಜ್ಜಿಬಿಟ್ಟು ಸಿಪ್ಪೆ ತೆಗೆದ್ರೆ ಬೇಗ ಸಿಪ್ಪೆ ಬಿಡುತ್ತೆ. ನೋಡಿ, ಈ ಥರ. ನಾನಿನ್ನೂ ಗ್ಯಾಸ್ ಆನ್ ಮಾಡಿಲ್ಲ, ಎಣ್ಣೆ ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ನೋಡಿ, ಇವಾಗೆಲ್ಲ ಸಿಪ್ಪೆನ ಚೆನ್ನಾಗಿ ತೆಗೆದಿದ್ದೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳೋಣ. ಜಜ್ಜಿ ಹಾಕೋದ್ರಿಂದ ರಸ ಚೆನ್ನಾಗಿ ಬಿಡುತ್ತೆ, ಅದಕ್ಕೋಸ್ಕರ ಇಷ್ಟು ಜಜ್ಜಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸಾಕು ಇಷ್ಟು.
ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ತುಂಬ ಸಣ್ಣ ಪೇಸ್ಟ್ ಥರ ಏನು ಬೇಕಾಗಿಲ್ಲ, ಇಷ್ಟಾದರೆ ಸಾಕು. ಇದನ್ನು ಇವಾಗ ನಾವು ರೆಡಿ ಮಾಡಿಟ್ಟಿರುವಂಥ ಕೊಬ್ಬರಿ ಎಣ್ಣೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗ ಗ್ಯಾಸ್ ಹಚ್ಕೊಳ್ಳಿ. ನಾವು ಮೊದಲೇ ಏನು ಗ್ಯಾಸ್ ಹಚ್ಚಿರಲಿಲ್ಲ, ಇವಾಗ ಹಚ್ಕೊಳ್ಬೇಕು. ಗ್ಯಾಸ್ ಫಸ್ಟೇ ಹಚ್ಕೊಂಡಿದ್ರೆ ಎಣ್ಣೆ ಫುಲ್ಲು ಬಿಸಿಯಾಗಿರುತ್ತೆ, ತಕ್ಷಣ ಕಪ್ಪಾಗುತ್ತೆ ಬೆಳ್ಳುಳ್ಳಿ. ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹಾಕ್ಕೊಂಡು ಗ್ಯಾಸ್ ಹಚ್ಚಬೇಕು. ನೋಡಿ, ಇವಾಗ ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು. ಗ್ಯಾಸು ಲೋ ಫ್ಲೇಮಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಕೊನೆವರೆಗೂ ಹೈ ಫ್ಲೇಮ್ ಮಾಡಬಾರ್ದು. ನೋಡಿ, ಆಗಲೇ ಕುದಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನಿವತ್ತು ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಇದು ತೋರಿಸೋದಕ್ಕೋಸ್ಕರ ಮಾಡ್ತಾ ಇರೋದು, ನನಗೋಸ್ಕರ ನಾನು ಮಾಡ್ಕೊಂಡಿರೋದು. ಆಲ್ರೆಡಿ ಇನ್ನೂ ಇದೆ, ನಾನು ಅರ್ಧ ಲೀಟ್ರಷ್ಟು ಮಾಡ್ಕೊಂಡಿದ್ದೆ, ಅದೇ ಇದೆ ಇನ್ನೂ 2 ತಿಂಗಳಿಂದೆ ಮಾಡ್ಕೊಂಡಿದ್ದೆ. ನಾನಿದು ತೋರ್ಸೋದಕ್ಕೋಸ್ಕರ, ಚೆನ್ನಾಗಿ ರಿಸಲ್ಟ್ ಬಂತಲ್ವ, ಅದಕ್ಕೋಸ್ಕರ ತೋರ್ಸೋಣ ಅಂದ್ಬಿಟ್ಟು ಇವತ್ತು ವೀಡಿಯೋ ಮಾಡೋದಕ್ಕೋಸ್ಕರ ಇಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ತಲೆನೋವು ಏನಾದರೂ ಬಂದರೆ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ, ಒಂದು ಸೌಟಲ್ಲಿ ಎಣ್ಣೆ ಕಾಯಿಸ್ಬಿಟ್ಟು ಆ ಎಣ್ಣೆಗೆ ಒಂದು 4ರಿಂದ 5 ಎಸ್ಲು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಗಿದ್ದಂಗೆ ನೆತ್ತಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಎಂಥ ತಲೆನೋವು ಇದ್ದರೂ ಕೂಡ ತಕ್ಷಣಕ್ಕೆ ಕಡಿಮೆ ಆಗುತ್ತೆ. ಈ ರೆಮಿಡಿನ ನಮ್ಮಮ್ಮ ನನಗೇನಾದರೂ ತಲೆನೋವು ಅಂತಂದರೆ ಅವಾಗವಾಗ ಮಾಡಿ ಹಾಕ್ತಾರೆ. ಇವಾಗಲೂ ಕೂಡ ನಮ್ಮಮ್ಮ ಮಾಡ್ಕೊಳ್ಳುವಂಥ ರೆಮಿಡಿ ಇದೇನೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ತಲೆನೋವಿಗಾಗಲಿ, ತಲೆನಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿ ತಲೆ ಕಟ್ತಾ ಬರ್ತಾ ಇದೆ ಅಂದರೆ ಈ ಆಯಿಲ್ನ ಹಾಕ್ಕೊಳ್ಬೋದು. ತುಂಬ ಒಳ್ಳೆ ರೆಮಿಡಿ, ನಿಮಗೆಲ್ಲ ಗೊತ್ತಿರುವ ಹಾಗೆ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ನೋಡಿ, ಇವಾಗ ರೆಡಿ ಆಯಿತು. ನಾನಿವಾಗ ಹಚ್ಬಿಟ್ಟು ತೋರಿಸ್ತೀನಿ. ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಗಿರುವಂಗೆ ಹಾಕ್ಕೊಂಡ್ರೆ ತಲೆನೋವು ಕಡಿಮೆ ಆಗುತ್ತೆ. ಇಲ್ಲ ನೀವು ಮಾಮೂಲಿಗೆ ಯೂಸ್ ಮಾಡ್ತಾ ಇದ್ದೀರಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ತಲೆಗೆ ಹಾಕ್ಕೊಳ್ಬೋದು. ಎಣ್ಣೆನ ಸೋಸಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ನಾನು ಆಮೇಲೆ ಸೋಸಿ ಒಂದು ಬಾಟ್ಲಿಗೆ ಹಾಕಿಟ್ಕೊತೀನಿ, ತಣ್ಣಗಾಗಲಿ. ನಾನಿವಾಗ ಹಚ್ಕೊಳ್ತೀನಿ, ಅದಕ್ಕೋಸ್ಕರ ಇಷ್ಟೇ ಎಣ್ಣೆ ತೊಗೊಂಡಿದ್ದೀನಿ. ನನಗೆ ಇಷ್ಟು ಸಾಕಾಗಲ್ಲ, ಮತ್ತೆ ತಗೊಳ್ಬೇಕು. ತಣ್ಣಗಾಗಲಿ ಸ್ವಲ್ಪ. ನಾನು ಇದನ್ನ ಫ್ಯಾನಲ್ಲಿ ಇಟ್ಕೊಂಡು ಯಾವ ರೀತಿ ಹಚ್ಚೋದು ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬಾ 10 ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ, ಎಲ್ಲ ರೆಡಿ ಇದ್ದರೆ. ನೋಡಿ, ಬಿಸಿ ಬಿಸಿ ಇದೆ. ನಾನು ಸ್ವಲ್ಪ ಉಗುರು ಬೆಚ್ಚಗೆ ಹಾಕ್ಕೊತೀನಿ, ನನಗೆ ಸ್ವಲ್ಪ ತಲೆನೋವು ಕೂಡ ಇದೆ ಇವಾಗ, ಅದಕ್ಕೋಸ್ಕರ ನಾನು ನೋಡಿ ಈ ಥರ ಮಾಡಿಕೊಂಡು ತಲೆ ಕೂದಲನ್ನ 2 ಭಾಗಗಳಾಗಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ 2 ಭಾಗಗಳಾಗಿ ಮಾಡಿಕೊಂಡು ನೆತ್ತಿಯಿಂದನೂ ಸ್ಟಾರ್ಟ್ ಮಾಡಿಕೊಂಡು ಕೂದಲು ಬುಡದ ತನಕನೂ ಚೆನ್ನಾಗಿ ಮಸಾಜ್ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳೋದ್ರಿಂದ ತುಂಬಾ ಒಳ್ಳೆ ರಿಲೀಫ್ ಕೊಡುತ್ತೆ. ನೀವು 2ರಿಂದ 3 ಸರಿ ಯೂಸ್ ಮಾಡಿದರೆ ಸಾಕು, ನೀವೇ ಹೇಳ್ತೀರ. ನನಗೆ ಕಮೆಂಟ್ ಮಾಡೋರು ಹಾಗೆ ನನ್ನ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ನೀವೊಂದು 3 ಸರಿ ಯೂಸ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನಾನು ಈ ರೀತಿ ರೆಮಿಡೀಸ್ನೆಲ್ಲ ಯಾಕೆ ಶೇರ್ ಮಾಡ್ತೀನಿ ಅಂದರೆ, ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂದಲುದ್ರೋ ಸಮಸ್ಯೆ ಇದ್ದೇ ಇರುತ್ತೆ, ಅಂಥವರಿಗೆ ಎಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇದು ಯಾರೇ ಒಬ್ರಿಗಿದೆ ಒಬ್ರಿಗಿಲ್ಲ ಅನ್ನೋ ಥರ ಇಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಉದುರುತ್ತೆ. ಅಂಥವರೆಲ್ಲರೂ ಕೂಡ ಈ ಆಯಿಲ್ನ ಯೂಸ್ ಮಾಡ್ಬೋದು. ಗಂಡು ಮಕ್ಕಳು ಹೆಣ್ಮಕ್ಳು ಆ ಥರ ಏನಿಲ್ಲ. ಈ ಆಯಿಲ್ನ ರೆಡಿ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಗ್ಯಾಸು ಹೈ ಫ್ಲೇಮ್ ಮಾಡ್ಕೊಳ್ಬಾರ್ದು, ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬೆಳ್ಳುಳ್ಳಿ ಸೀದೋಗ್ಬಾರ್ದು. ಎಣ್ಣೆಯಲ್ಲಿ ಚೆನ್ನಾಗಿ ಕುದ್ದು ಕುದ್ದು ರಸ ಬಿಡಬೇಕಷ್ಟೆ. ಚೆನ್ನಾಗಿ ರಸ ಬಿಟ್ಟ ಮೇಲೆ ಆಫ್ ಮಾಡಿದರೆ ಸಾಕು. ನೋಡಿ, ಇವಾಗೆಲ್ಲ ಚೆನ್ನಾಗಿ ರೆಡಿಯಾಗಿದೆ. ನಾನು ಈ ರೀತಿ ಚೆನ್ನಾಗಿ ಹಚ್ಚುತ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವು ಹಚ್ಚಿದ್ರೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ನೀವು ಒಂದ್ಸರಿ ಟ್ರೈ ಮಾಡಿದರೆ ಗೊತ್ತಾಗುತ್ತೆ. ತಲೆನೋವು ಇದ್ದರೆ, ತಲೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಕಡ್ತಾ ಬರ್ತಾಯಿದ್ರೆ, ಕೂದಲಂತೂ ಒಂದು 3 ಸರಿ ಯೂಸ್ ಮಾಡಿದರೆ ಸಾಕು. ನೀವು ಒಂದು 3 ಸರಿ ಯೂಸ್ ಮಾಡೋದ್ರೊಳಗಡೆ ಗೊತ್ತಾಗುತ್ತೆ. ಒಂದು ದಿವಸ ಹಚ್ಬಿಟ್ಟು ಓ ರಿಸಲ್ಟ್ ಬರಲಿಲ್ಲ ಅಂತ ದಯವಿಟ್ಟು ಹೇಳಬೇಡಿ. ಒಂದು 2ರಿಂದ 3 ಸರಿ ಯೂಸ್ ಮಾಡಿ. ನೀವು ಒಂದು ಸರಿ ಮಾಡಿಕೊಂಡ್ರೆ ಒಂದು 3 ಸರಿಗೆ ಆಗೋಷ್ಟು ಮಾಡ್ಕೊಳ್ಳಿ. ಅದೇ ಒಂದು ಗ್ಲಾಸಷ್ಟು ಮಾಡ್ಕೊಂಡ್ರೆ ಸಾಕು. ಒಂದು ಚಿಕ್ಕ ಟೀ ಕುಡಿಯೋ ಗ್ಲಾಸಷ್ಟು ಮಾಡಿಕೊಂಡ್ರೆ ಒಂದು 3ರಿಂದ 4 ಸರಿ ಯೂಸ್ ಮಾಡ್ಬೋದು. ಉದ್ದ ಕೂದಲಿರೋರಾದರೆ 2 ಸರಿ ಯೂಸ್ ಮಾಡ್ಕೊಳ್ಬೋದು ಆ ಎಣ್ಣೆನ. ಒಂದು ಗ್ಲಾಸ್ ಎಣ್ಣೆ ಮಾಡಿಕೊಂಡ್ರೆ ನೋಡಿ, ನೀಟಾಗಿ ಚೆನ್ನಾಗಿ ಕೂದಲಿನ ಬುಡಕ್ಕೂ ಹಚ್ಕೊಳ್ಬೇಕು. ನೋಡಿ, ಪ್ರತಿಯೊಂದು ಕೂದಲಿನ ಬುಡಕ್ಕೂ ಹಚ್ಕೊಳ್ಬೇಕು. ನನಗೆ ಒಂದು ಗ್ಲಾಸ್ ಎಣ್ಣೆ ಮಾಡಿದರೆ 2 ಸರಿ ಸಾಕಾಗುತ್ತೆ. ಯಾಕಂದರೆ ನನ್ನ ಕೂದಲು ಉದ್ದ ದಪ್ಪ ಇರೋದ್ರಿಂದ 2 ಸರಿಗೆ ಬೇಕಾಗುತ್ತೆ. ನೋಡಿ, ನನಗೆ ಮತ್ತೆ ತಗೊಂಡು ಬಂದೆ, ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ಅದು ಮಾಡ್ಕೊಂಡಿರೋದು ನನಗೆ 2 ಸರಿ ಅಥವಾ 3 ಸರಿ ಆಗುತ್ತೆ ಅಷ್ಟೇ. ನಾನು ನನ್ನ ಮಗಳಿಗೂ ಕೂಡ ಯೂಸ್ ಮಾಡ್ತೀನಿ. ನನ್ನ ಮಗಳು ಕೂದಲು ಕೂಡ ದಪ್ಪಾಗಿ ಬ್ಲ್ಯಾಕ್ ಆಗಿದೆ. ಅವಳಿಗೆ ಉದ್ದ ಕೂದಲು ಬಿಡಲ್ಲ, ಯಾಕಂದರೆ ಇವಾಗಲೇ ಚಿಕ್ಕವಳಿಗೆ ಬೇಡ ಅಂದ್ಬಿಟ್ಟು ನಾನು ಆವಾಗವಾಗ ಕಟ್ ಮಾಡಿಸ್ತಾ ಇರ್ತೀನಿ. ಅವಳಿಗೂ ಕೂಡ ಈ ಎಣ್ಣೆನೇ ಯೂಸ್ ಮಾಡ್ತೀನಿ. ನಾನು ವಾರದಲ್ಲಿ 2 ಸರಿ ಯೂಸ್ ಮಾಡ್ತೀನಿ. ಅವಳ ಕೂದಲು ಕೂಡ ಚೆನ್ನಾಗಿದೆ, ದಪ್ಪಾಗಿ ಮಂದಾಗಿದೆ. ಆದರೆ ನಾನು ಉದ್ದ ಬಿಡಲ್ಲ, ಯಾಕೆ ಇಷ್ಟು ಬೇಗ ಬೇಡ ಅಂದ್ಬಿಟ್ಟು. ನೋಡಿ, ನಾನು ಇವಾಗೆಲ್ಲ ಚೆನ್ನಾಗಿ ಹಚ್ಬಿಟ್ಟು
ಈ ಥರ ನೀಟಾಗೆಲ್ಲ ಚೆನ್ನಾಗಿ ಕೂದಲಿನ ಬುಡಕ್ಕೆಲ್ಲ ಚೆನ್ನಾಗಿ ಹಚ್ಬಿಟ್ಟು 1 ಅವರ್ ಬಿಟ್ಟು ಸ್ನಾನ ಮಾಡ್ಬೋದು. ಇಲ್ಲಾಂದರೆ ಫುಲ್ ನೈಟ್ ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ಬೋದು. ನಾನಿಲ್ಲಿ ಫುಲ್ ನೈಟ್ ಬಿಡ್ತೀನಿ, ಏನು ತೊಂದರೆ ಇಲ್ಲ. ಫುಲ್ ನೈಟ್ ಬಿಟ್ಟು ನಾನು ನಾಳೆ ಬೆಳಗ್ಗೆ ತಲೆಗೆ ಸ್ನಾನ ಮಾಡ್ತೀನಿ. ತುಂಬ ಅಷ್ಟೊತ್ತಿಗೆ ಚೆನ್ನಾಗಿ ಸೆಟ್ ಆಗಿರುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಇವಾಗ ಹಚ್ಬಿಟ್ಟು ಒಂದು ಅರ್ಧ ಗಂಟೆ, ಅಟ್ಲೀಸ್ಟ್ 1 ಅವರ್ ಬಿಟ್ಟರೆ ತುಂಬಾ ಒಳ್ಳೆಯದು. 1 ಅವರ್ ಬಿಟ್ಟು ತೊಳೆಯೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ. ಈ ಥರ ಹಚ್ಕೊಂಡು ಒಂದು ಒಳ್ಳೆ ನಿದ್ದೆ ಮಾಡಿದರೆ ತುಂಬ ಒಳ್ಳೆ ನಿದ್ದೆ ಬರುತ್ತೆ. ಮತ್ತು ಇನ್ನೊಂದೇನೆಂದರೆ, ನಿಮಗೇನಾದರೂ ತಲೆನೋವು ಇತ್ತು ಅಂದರೆ ತಕ್ಷಣ ತಕ್ಷಣ ಇದೇ ಥರ ಒಂಚೂರು ಬಿಸಿ ಬಿಸಿ ಎಣ್ಣೆ ಮಾಡಿಕೊಂಡು ಒಂದು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಹಿಂಗೆ ಸ್ವಲ್ಪ ಬಿಸಿ ಮಾಡಿಕೊಂಡು ನೆತ್ತಿಗೆ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು. ನೀಟಾಗಿ ಮಸಾಜ್ ಮಾಡೋದ್ರಿಂದ ತಲೆನೋವು ತಕ್ಷಣ ರಿಲೀಫ್ ಆಗುತ್ತೆ.
ನೋಡಿ, ಈ ಎಣ್ಣೆ ನಾನು 2 ತಿಂಗಳ ಹಿಂದೆ ಮಾಡಿ ಇಟ್ಕೊಂಡಿರುವಂಥ ಎಣ್ಣೆ ಎಷ್ಟು ಚೆನ್ನಾಗಿದೆ ಅಂದರೆ 2 ತಿಂಗಳು ಇಟ್ಟರೂ ಕೂಡ ಏನೂ ಆಗಿಲ್ಲ. ನಾನು ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ, ಇಲ್ಲ ಅಂದರೆ ಹೊರಗಡೆ ಇಟ್ಟರೂ ಕೂಡ ಏನೂ ಕೆಡಲ್ಲ, ಯಾಕಂದರೆ ಚೆನ್ನಾಗಿ ಕಾಯಿಸಿರ್ತೀವಲ್ಲ. ಈಗಲೂ ಕೂಡ ಒಳ್ಳೆ ಸ್ಮೆಲ್ ಬರ್ತಾಯಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಯಾವ ವಿಡಿಯೋ ಮಾಡಿದರೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಕೊಡುವಂಥ ವಿಡಿಯೋನೇ ಮಾಡಿ ಹಾಕೋದು. ಯಾಕಂದರೆ ನೆಕ್ಸ್ಟ್ ವಿಡಿಯೋ ನೀವು ನೋಡಲೇಬೇಕಂದ್ರೆ ಈ ವಿಡಿಯೋ ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಟರೆ ತಾನೇ ನೆಕ್ಸ್ಟ್ ವಿಡಿಯೋ ನೀವು ನೋಡೋಕ್ಕೆ ಇಷ್ಟಪಡ್ತೀರಾ. ನಾನು ಈ ವಿಡಿಯೋ ಮಾಡೋದಕ್ಕೆ 2 ತಿಂಗಳು ಟೈಮ್ ತೊಗೊಂಡಿದ್ದೆ. ಯಾಕೆಂದರೆ ನನಗೆ ರಿಸಲ್ಟ್ ಬಂದಮೇಲೆ ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು. ಈಗ 2 ತಿಂಗಳಾಗಿದೆ, ನನಗೆ ಒಳ್ಳೆ ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.